ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ B.Ed ಕೋರ್ಸ್ನ ವ್ಯಾಸಂಗಕ್ಕಾಗಿ ಗೌರ್ಮೆಂಟ್ ಕೋಟಾದ ಸೀಟುಗಳ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೇ ಮೆರಿಟ್ ಲಿಸ್ಟನ್ನು ದಿನಾಂಕ 21ಕ್ಕೆ ಬಿಡೋದಾಗಿ ಈಗಾಗಲೇ ಅಧಿಕೃತವಾಗಿ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಮಾಹಿತಿಯನ್ನು ಹಂಚಿಕೊಳ್ಳಲಾಗ್ತದೆ. ಹೌದು, 2024-25ನೇ ಸಾಲಿನ ಮೊದಲ ಮೆರಿಟ್ ಲಿಸ್ಟ್ ಪ್ರಕಟಗೊಂಡ ನಂತರ ತಡವಾಗಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡಿ ಆಪ್ಷನ್ ಎಂಟ್ರಿಗೂ ಕೂಡ 20ನೇ ತಾರೀಕಿನವರೆಗೂ ಅವಕಾಶವನ್ನು ಕಲ್ಪಿಸಲಾಗಿದೆ. ಇದೀಗ 21ನೇ ತಾರೀಕಿಗೆ ಎರಡನೆಯ ಮೆರಿಟ್ ಲಿಸ್ಟ್ ಅನ್ನು, ಅಂದರೆ ಎರಡನೆಯ ಸೆಲೆಕ್ಷನ್ ಲಿಸ್ಟ್ ಅನ್ನು ಕೂಡ ಬಿಡೋದಾಗಿ ಇದೀಗ ಪ್ರಾಧಿಕಾರದಿಂದ ತಿಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಯಾರು ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕಿತ್ತು, ಆ ಕಾಲೇಜು ಬೇಡ, ನೆಕ್ಸ್ಟ್ ರೌಂಡಿಗೆ ನಾವು ಹೋಗ್ತೀವಿ ಅಂತ ಹಾಕಿದ್ರು ಅವರು. ಮತ್ತೆ ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿತ್ತು, ಆದರೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದ್ದು, ಕಾಲೇಜು ಸಿಕ್ಕಿರಲಿಲ್ಲ. ಅಂತಹ ಇಬ್ಬರು ಕೆಟಗರಿಯ ವಿದ್ಯಾರ್ಥಿಗಳನ್ನು ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿ ಕಾಲೇಜು ಹಂಚಿಕೆಯಾಗದ ಅಭ್ಯರ್ಥಿಗಳನ್ನು ಮತ್ತು ಕಾಲೇಜು ಹಂಚಿಕೆಯಾಗಿ ದಾಖಲಾತಿ ಪಡೆಯದೆ ಮುಂದಿನ ಸುತ್ತಿಗೆ ಆಯ್ಕೆ ಬಯಸಿರುವ ಅಭ್ಯರ್ಥಿಗಳನ್ನು ಪರಿಗಣಿಸಲಾಗಿದೆ. ಅದರರ್ಥ ಏನು? ನಿಮಗೆ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕಿತ್ತು, ಅದು ಬೇಡ, ನೆಕ್ಸ್ಟ್ ರೌಂಡ್ ಅಂತ ನೀವು ಹಾಕಿದ್ರೆ ಅಂದರೆ ನಿಮ್ಮನ್ನು ಕನ್ಸಿಡರ್ ಮಾಡಿದ್ದಾರೆ. ಅಥವಾ ಡಬಲ್ ಸ್ಟಾರ್ ಮಾರ್ಕ್ ಬಂದಿತ್ತು ನನಗೆ, ಈಗ ಸೆಕೆಂಡ್ ರೌಂಡಿಗೆ ನಾನು ಮತ್ತೆ ಆಪ್ಷನ್ ಎಂಟ್ರಿ ಮಾಡಿದ್ದೀನಿ ಅನ್ನುವಂಥ ವಿದ್ಯಾರ್ಥಿಗಳೇನಿದ್ದಾರೆ ಅವರನ್ನು ಈಗ ಕನ್ಸಿಡರ್ ಮಾಡಿದ್ದಾರೆ. ಸೊ ಎರಡು ರೀತಿಯ ಕ್ಯಾಂಡಿಡೇಟ್ಸ್ಗಳನ್ನು ಅವರು ಕನ್ಸಿಡರ್ ಮಾಡಿದ್ದಾರೆ. ಅದರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಏನು 21ಕ್ಕೆ ಈ ನಿಮ್ಮ ಮೆರಿಟ್ ಲಿಸ್ಟನ್ನು ಪ್ರಕಟಪಡಿಸ್ತಾರೆ. 21ನೇ ತಾರೀಕು ನಿಮ್ಮದು ಈ ಮೆರಿಟ್ ಲಿಸ್ಟ್ ಬಂತು, ಸೆಲೆಕ್ಷನ್ ಲಿಸ್ಟ್ ಬಂತು ಅಂದರೆ ನಿಮಗೆ ಅವಕಾಶ ಎಲ್ಲಿವರೆಗೂ ಇರುತ್ತೆ ಅಂತಂದರೆ, ಸೊ ನೀವು ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿತ್ತು ಅಂದರೆ ನೀವು ಡಯಟ್ ಅಥವಾ CET ಕೇಂದ್ರಕ್ಕೆ ಹೋಗಿ ನಿಮ್ಮ ಫೀಸನ್ನು ಪೇ ಮಾಡಿ. ಅದೇ ನಿಮ್ಮ ಲಿಸ್ಟ್ನಲ್ಲೇ ನಿಮ್ಗೆ ಎಷ್ಟು ಫೀಸ್ ಪೇ ಮಾಡಬೇಕು ಅಂತ ಕೂಡ ಇರುತ್ತೆ. ಎಕ್ಸಮ್ಷನ್ ಅಂತ ಇದ್ದರೆ ನೀವು ಯಾವುದೇ ಫೀಸನ್ನು ಡಯಟಿಗೆ ಕೊಡಬೇಕಾಗಿಲ್ಲ. ನಿಮ್ಮದು 5025, 6025, 10,025 ಹಿಂಗೆ ಫೀಸ್ ಇರುತ್ತೆ ನಿಮ್ಮ ಹೆಸರಿನ ಮುಂದ್ಗಡೆ. ನಿಮಗೆ ಯಾವ ಕಾಲೇಜ್ ಸಿಗುತ್ತೆ ಅದರ ಆಧಾರದ ಮೇಲೆ ಅದನ್ನು ನೋಡಿಕೊಂಡು ನೀವು 23ರಿಂದ 27ನೇ ತಾರೀಕಿನ ಒಳಗಾಗಿ ಕಾಲೇಜ್ನಲ್ಲಿ ಪ್ರವೇಶಾತಿ ಪಡಿಬೇಕಾಗತ್ತೆ. ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಡಿಸೆಂಬರ್ 27ನೇ ತಾರೀಕಿನ ಒಳಗಾಗಿ ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪ್ರೊಸೀಜರನ್ನು ಕಂಪ್ಲೀಟ್ ಮಾಡಿಕೊಳ್ಬೇಕು. ಯಾರು ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬರುವಂಥವ್ರು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಥರ್ಡ್ ಮತ್ತು ಫೋರ್ತ್ ರೌಂಡಿಗೆ ಸಂಬಂಧಪಟ್ಟಂತೆ ಬಹಳ ಮುಖ್ಯವಾಗಿ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಳ್ತಿದ್ದಾರೆ. ಏನು ಅಂತಂದರೆ, ನೀವು ಆನ್ಲೈನ್ ಮೂಲಕ ಅರ್ಜಿನ ಹಾಕಿದಿರಿ, ಆದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಮಾಡಿಸಿಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದೀರಿ ಅಂತಂದರೆ, 23ನೇ ತಾರೀಕಿನಿಂದ 26ನೇ ತಾರೀಕಿನ ತನಕ ನೀವು ಡಯಟ್ ಅಥವಾ CTE ಕೇಂದ್ರಗಳಲ್ಲಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಕೂಡ ವೆರಿಫಿಕೇಷನ್ ಮಾಡಿಸೋದಕ್ಕೆ ಅವಕಾಶ ಇದೆ. ಅಂಥವರನ್ನು ಅವರು ನೆಕ್ಸ್ಟ್ 3 ಮತ್ತು 4ನೇ ರೌಂಡಿಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. 3 ಮತ್ತು 4ನೇ ಸುತ್ತಿನಲ್ಲಿ ಕಾಲೇಜು ಆಯ್ಕೆ ಬಯಸುವ ಅಭ್ಯರ್ಥಿಗಳಿಗೆ ಈಗಾಗಲೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದವರು ಮಾತ್ರ ಮತ್ತು ಮೊದಲನೇ ಸುತ್ತಿನಲ್ಲಿ ಮೂಲ ದಾಖಲೆಗಳ ಪರಿಶೀಲನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳು ಯಾರು ಈಗ ಆಲ್ರೆಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಿಸ್ ಮಾಡಿಕೊಂಡಿದ್ರೆ ಮತ್ತು ಥರ್ಡ್ ಫೋರ್ತ್ ರೌಂಡಿಗೆ ಹೋಗಬೇಕು ಅನ್ಕೋತೀರಿ ಅಂಥವರಿಗೆ 23ರಿಂದ 26ನೇ ತಾರೀಕಿನ ತನಕ ಕೂಡ ನಿಮ್ಮ ಡಯಟ್ ಅಥವಾ ಸಿಟಿ ಕೇಂದ್ರಗಳಲ್ಲಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ವೆರಿಫಿಕೇಶನ್ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಮಾಡಿಸ್ಕೊಳ್ಬೋದು ಯಾರಾದರೂ ಮಿಸ್ ಆಗಿದ್ರಿ ಅಂದರೆ. ಇನ್ನೂ ಕೆಲವೊಬ್ರದ್ದು ಹೆಸರೇ ಬಂದಿಲ್ಲ ನೋಡಿ, ಕೆಲವೊಬ್ರದ್ದು ಕಟಪ್ ಇದ್ರೂ ಕೂಡ ಅಥವಾ ಮೆರಿಟ್ ಲಿಸ್ಟ್ ಇದ್ರೂ ಕೂಡ ಡಬಲ್ ಸ್ಟಾರ್ ಬಂದಿಲ್ಲ, ಕಾಲೇಜ್ ಕೂಡ ಹಂಚಿಕೆ ಆಗಿಲ್ಲ. ಅಂತಹ ವಿದ್ಯಾರ್ಥಿಗಳು ಇದೇ ಸಂದರ್ಭದಲ್ಲಿ ನೀವು ಡಯಟ್ಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮಗೆ ಯಾವುದೇ ಪರ್ಸನಲ್ ಮೆಸೇಜ್ ಆಗಲಿ ಕಾಲ್ ಆಗಲಿ ಬರೋದಿಲ್ಲ ಡಿಪಾರ್ಟ್ಮೆಂಟ್ ಕಡೆಯಿಂದ. ಲಿಸ್ಟ್ ಬಿಟ್ಟಾಗ ನೀವೇ ನೋಡ್ಕೊಂಡು ಹೋಗಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯಿತು ಮತ್ತೊಂದಾಯಿತು ಮಾಡಿಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನನ್ನು ತಗೊಳ್ಬೇಕಾಗತ್ತೆ. ಸೊ ಹಾಗಾಗಿ ಯಾವುದೇ ಪರ್ಸನಲ್ ಮಾಹಿತಿನ ಕೊಡಲ್ಲ. ಹಾಗಾಗಿ ಸೆಕೆಂಡ್ ಮೆರಿಟ್ ಲಿಸ್ಟನ್ನು ನಾಳೆ ಅಂದರೆ 21ನೇ ತಾರೀಕಿಗೆ ಪ್ರಕಟಪಡಿಸ್ತಾರೆ. Wish you all the best ನಿಮ್ಮೆಲ್ಲರಿಗೂ ಕೂಡ. ನಿಮ್ಮೆಲ್ಲರ ಹೆಸರುಗಳು ಅದರಲ್ಲಿ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಹಾಗೆ ನಿಮ್ಮ ಹೆಸರು ಇತ್ತು ಅಂದರೆ ನೀವು 27ನೇ ತಾರೀಕಿನ ಒಳಗಾಗಿ ಅಡ್ಮಿಷನ್ ಕೂಡ ಪಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಿಸ್ ಮಾಡ್ಕೊಂಡಿದ್ದೀರಿ ನೀವು ಕೂಡ 23ರಿಂದ 26ನೇ ತಾರೀಕಿನ ತನಕ ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಕೊಂಡು 3 ಮತ್ತು 4ನೇ ರೌಂಡ್ನಲ್ಲಿ ನೀವು ಕೂಡ ಕಾಲೇಜ್ನ ಪಡೆಯುವಲ್ಲಿ ಯಶಸ್ವಿ ಆಗಿ ಅಂತ ಹೇಳ್ತಾ, ಆ್ಯಂಡ್ ಕೊನೆಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾಳೆ ಬಿಡುವ ಮೆರಿಟ್ ಲಿಸ್ಟ್ನಲ್ಲಿ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಹಾಗೆ ಈಗಾಗಲೇ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕು ಕಾಲೇಜ್ ಬೇಡ ಅಂತ ನೆಕ್ಸ್ಟ್ ರೌಂಡಿಗೆ ಹೋದವರನ್ನು ಮಾತ್ರ ಪರಿಗಣಿಸ್ತಾ ಇದ್ದಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.